ದಾರಿ ತಪ್ಪಿದ ರಕ್ತಬೀಜನಿಗೆ ಕದಂಬವನ ಬರಲಿಲ್ಲ ಹೇಳುವುದು ಕೇಳಿದ್ದೇನೆ.
ಹ್ಮ್ ಹ್ಮ್
ಇಲ್ಲಿ ಹಗಲು ಹೊತ್ತಿನಲ್ಲಿ ಸೂರ್ಯರಶ್ಮಿಯೇ ಬರುವುದಿಲ್ಲ, ಸ್ಮಶಾನ ಮೌನ, ಹಕ್ಕಿಗಳ ಕಲರವ ಕೇಳುವುದಿಲ್ಲ ಅಂತ ಕೇಳಿದರೆ ಇಲ್ಲಿ ನೋಡಿದ್ರೆ ಎಲ್ಲಿಯೂ ಕೂಡ ಹಕ್ಕಿಗಳ ಕಲರವ ಕೇಳ್ತದಲ್ಲ, ಗಾಳಿ ತಂಗಾಳಿಯಾಗಿ ಬೀಸುತ್ತದಲ್ಲ, ಕೋಟಿ ಸೂರ್ಯನ ಪ್ರಭೆಯೇ ಇಲ್ಲಿ ರಾಚುತ್ತಾ ಇದೆ.
ಹ್ಮ್ ಅ ಅ ಹ್ಮ್ ಆ ಹ್ಮ್ ಹ್ಮ್
ಯಾರು ಬೆಳಕನ್ನು ವ್ಯವಸ್ಥೆ ಮಾಡಿದವರು? ಪರಸ್ಪರ ವೈರಭಾವದಲ್ಲಿ ಇರಬೇಕಾದ ಕಾಡು ಪ್ರಾಣಿಗಳು ಎಲ್ಲವೂ ಸಹೋದರಿಯ ಭಾವ.
ಹಾ ಹಾ ಹ್ಮ್
ಒಂದು ಆನೆ, ಒಂದು ಹುಲಿ, ಒಂದು ಸಿಂಹ, ಒಂದು ಜಿಂಕೆ.
ಹ್ಮ್
ಹಾವಿನ ಹೆಡೆಯ ಕೆಳಗೆ ಮಂಡೂಕ ಒಂದು ವಿಶ್ರಾಂತಿಯನ್ನು ಪಡೆಯುತ್ತಿದೆ.
ಅ
ಪ್ರಕೃತಿಯನ್ನೇ ಬದಲಾಯಿಸಬೇಕು ಅಂತಾದರೆ ಪ್ರಕೃತಿಗೆ ಅತೀತಳಾದಂತಹ ಶಕ್ತಿ ಇಲ್ಲಿದ್ದಾಳೆ ಅನ್ನುವುದೇ ಸತ್ಯ ತಾನೆ.
ಹ್ಮ್ ಹ್ಮ್ ಓ
ಓಹೋ, ಇದು ದೇವಿ ಮಹಾತ್ಮೆ.
ಹ್ಮ್
ದೇವಿ ಈ ಜಾಗದಲ್ಲಿ ಬಂದು ಇವತ್ತು ನೆಲೆಯಾಗಿದ್ದಾಳೆ. ಹಾಗಾಗಿ ಈ ಜಾಗ ಇನ್ನು ಮುಂದೆ ಪರಮ ಪಾವನವಾಯಿತು ಅಂತಲೇ ಅರ್ಥ.
ಹ್ಮ್ ಹ್ಮ್
ಸರಿ, ಸರಸ್ವತಿಯೇ ಬಂದು ನೆಲೆಯಾದಂತಹ ತಾಣ ಹಾಗಿದ್ರೆ ಜಗನ್ಮಾತೆಯನ್ನು ನಮಗೂ ಒಮ್ಮೆ ನೋಡ್ಬೇಕಲ್ಲ.
ಹ್ಮ್
ಕೇಳ್ತಾ ಉಂಟು ವೀಣಾ ವಾದನ, ಅದನ್ನೇ ಆಲಿಸುತ್ತಾ ಮುಂದುವರಿ.
ಹ್ಮ್ ನೋಡಿದನು ಕಲಿ ರಕ್ತ ಬೀಜನು, ನೋಡಿದನು ಕಲಿ ರಕ್ತ ಬೀಜನು, ಗಾಢ ಗರ್ವದಿ ಕುಳಿತ ಶಿವೆಯನು ನೋಡಿದನು.
ಹೇಗ
ಗಾಢ ಗರ್ವದಿ ಕುಳಿತ ಶಿವೆಯನು ನೋಡಿದನು.
ನೋಡಿದೆ
ಆಡಿದನು ಆಡಿದನು ತನ್ನೊಳಗೆ ಇವಳನು ತಿಳಿಯದಿನಿತಾಯ್ತೆ. ಆಡಿದನು ತನ್ನೊಳಗೆ ಇವಳನು ತಿಳಿಯದಿನಿತಾಯ್ತೆ.
ನಾನೇನು ಮಾಡಲಿ?
ಮಾಡಲೇ ನಿನ್ನ ಕಟ ಶುಂಭನ ಭಾಷೆಯಗೈದು ಬಂದಿಹೇ, ಮಾಡಲೇ ನಿನ್ನ ಕಟ ಶುಂಭನ ಕೂಡೆ.
ಆಶಯಗೈದು ಬಾವಿಗೆ ಕೇಳು ಇವಳಿಂಬದ್ಧ, ಕೇಳು ಇವಳಿಂಬದ್ಧ. ಆಗಲು ನುಡಿಸಿದಪೆ ನುಡಿಸಿದಪೆ ನುಡಿಸಿದಪೇನುತ ನೋಡಿದನು ಕಲಿ ರಕ್ತ ಬೀಜನು ಗಾಢ ಗರ್ವದಿ ಕುಳಿತ ಶಿವೆಯನ್ನು ಒಡಿದನು. ಆಡಿದನು ಆಡಿದನು ನೋಡಿದನು. ಜಯ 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 ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಜಯ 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 ಜಯ.
ನೋಡಿದೆ ನೋಡಿದೆ ಕಂದನಿಯ ನೋಡಿದೆ ಮನದನಿಯೇ ದಾನವ ಶುಂಭನಿಗೆ ನಾನು ಋಣಿಯಾದೆ. ನನ್ನನ್ನು ಗದರಿಸಿ ಆದರೂ ಕಳುಹಿಸಿಕೊಳ್ಳದೆ ಇರ್ತಿದ್ರೆ ಇಂತಹ ಅಭೂತಪೂರ್ವ ಪೂರ್ವವಾದಂತಹ ಒಂದು ದೃಶ್ಯವನ್ನು ಕಾಣುವುದಕ್ಕೆ ಸಾಧ್ಯವೇ? ಲೋಕದಲ್ಲಿ ಸಾವಿರ ಸಾವಿರ ವರ್ಷ ತಪಸ್ಸನ್ನಾಚರಿಸಿ ಯಾವಳನ್ನು ಕಾಣಬೇಕು ಎಂಬ ಹಾಗೆ ಋಷಿ ಮನೀಷಿಗಳು ಹಪಹಪಿಸಿದರು. ಅಂತವರಿಗೆಲ್ಲ ಅಗೋಚರಳಾದಂತಹ ಆ ಚಿನ್ಮಯಾತ್ಮಕಿ ಮಹಿಷಾಂತಕಿ ಆ ಮಹಾದೇವಿ ಮೃಣ್ಮಯನಾದಂತಹ ರಕ್ತಬೀಜನ ಕಣ್ಣಿಗೆ ಗೋಚರಿಸ್ತಾಳಂತಾದರೆ ಇದಲ್ವೇ ಅಲಭ್ಯವಾದ ಲಾಭ, ಇದಲ್ವೇ ಯೋಗ. ಇವಳನ್ನು ಕಂಡುದೇ ತಡ ಕೈಯಲ್ಲಿರುವ ಕರವಾಳ ಕೆಳಕ್ಕೆ ಬಿತ್ತು. ನಾ ಯಾಕೆ ಬಂದಿದ್ದೇನೆ ಅನ್ನುವುದೇ ನನಗೆ ಮರೆತು ಹೋಗುವಂತಹ ಒಂದು ಸ್ಥಿತಿ ನನಗಾಗಿ ಹೋಯಿತು. ಅಪ್ಪ, ಪಾದ ಕಾಡದನಾದೆ. ಮುಖವನ್ನು ನೋಡುವಾಗ ಒಮ್ಮೆ ಅರುಣೋದಯ, ಒಮ್ಮೆ ಕಿರಣೋದಯ, ಇನ್ನೊಮ್ಮೆ ಸೂರ್ಯೋದಯ, ಮೂರೂ ಇವಳ ಮುಖದಿಂದ ಹೊರಹೊಮ್ಮುತ್ತಿದೆ. ಒಮ್ಮೆ ಚಂದ್ರನ ಪ್ರಭೆಯಾದ್ರೆ ಒಮ್ಮೆ ಸೂರ್ಯನ ಪ್ರಖರವಾದ ಕಿರಣ, ದ್ವಂದ್ವ ಇವಳಲ್ಲಿ ಕಾಣುತ್ತದೆ. ನಂಬಿದವರಿಗೆ ತಪ್ಪನ್ನು ಕೊಡುವವಳು, ವಿರೋಧಿಸಿದವರನ್ನು ಸುಡುವವಳು ನಾನು ಅನ್ನುವುದನ್ನು ತೋರಿಸಿಕೊಡ್ತಾ ಇದ್ದಾಳೆ. ನಾವು ಕೇಳಿದ ಹಾಗೆ ಮೂರು ಮೂರ್ತಿಗಳ ತೇಜಸ್ಸಿನಿಂದಲೇ, ದೇವತೆಗಳ ತೇಜಸ್ಸಿನಿಂದಲೇ ಇವಳ ಅಂಗಾಂಗಗಳು ಸೃಷ್ಟಿಯಾಗಿದೆಯಂತೆ. ಬ್ರಹ್ಮನ ತೇಜಸ್ಸಿನಿಂದ ಇವಳಿಗೆ ಎರಡು ಪಾದಗಳು, ಮಹಾವಿಷ್ಣುವಿನ ತೇಜಸ್ಸಿನಲ್ಲಿ ಇವಳ ಉಭಯ ಬಾಹುಗಳು, ಪರಮೇಶ್ವರನ ತೇಜಸ್ಸಿನಲ್ಲಿ ಇವಳಿಗೆ ಮುಖ, ಅಗ್ನಿಯ ತೇಜಸ್ಸಿನಿಂದ ಮೂರು ಕಣ್ಣುಗಳು, ಉಳಿದ ದೇವಾನು ದೇವತೆಗಳು ಒಂದೊಂದು ಅಂಗಾಂಗಗಳಲ್ಲಿ ನೆಲೆಯಾಗಿದ್ದಾರೆ ಅನ್ನುವುದೇ ಸ್ಪಷ್ಟ ತಾನೆ. ಕಾಡಿನಲ್ಲಿ ಚಿನ್ನದ ಉಯ್ಯಾಲೆ ಯಾರು ಕೊಟ್ಟದ್ದು? ಯಾಕೆ ಕೊಡಬೇಕು? ಯಾದೇವಿ ಸರ್ವಭೂತೇಶು ಲಕ್ಷ್ಮೀರೂಪೇಣ ಸಂಸ್ಥಿತ, ವಿದ್ಯಾರೂಪೇಣ ಸಂಸ್ಥಿತ, ಜ್ಞಾನರೂಪೇಣ ಸಂಸ್ಥಿತ, ಕ್ಷುಧಾರೂಪೇಣ ಸಂಸ್ಥಿತ, ನಿದ್ರಾರೂಪೇಣ ಸಂಸ್ಥಿತ. ನಮ್ಮ ಜೀವನದಲ್ಲಿ ಏನೆಲ್ಲವನ್ನು ನಾವು ಪಡೆಯುತ್ತೇವೋ ಅದಕ್ಕೆ ಮೂಲ ಕಾರಣರು ಯಾರು ಅಂತ ಕೇಳಿದರೆ ಇವಳೇ. ಲಕ್ಷ್ಮಿಯಾಗಿ ನಮಗೆ ಸಂಪತ್ತನ್ನು ಕೊಡ್ತಾಳೆ, ಸರಸ್ವತಿಯಾಗಿ ವಿದ್ಯೆಯನ್ನು ಕೊಡ್ತಾಳೆ. ಹಾಗಿದ್ರೆ ಎಲ್ಲವನ್ನು ಕೊಡುವಂತ ಇವಳಿಗೆ ನಾವು ಕೊಡಬೇಕು ಅಂತ ಇಲ್ಲ. ಕೈಯಲ್ಲಿ ಮೂರು ಮೊನೆಯ ಆಯುಧವನ್ನು ಹಿಡಿದಿದ್ದಾಳೆ. ಲೋಕದ ತಾಯಿಯೇ ಹೌದಂತಾದ್ರೆ ತಾಯಿಯ ಕೈಯಲ್ಲಿ ಆಯುಧ ಇರಬಾರ್ದಲ್ಲ, ಬೇಕು.
ತಾಯಿಯಾದವಳು ಬಡಿಗೆಯನ್ನು ತಕ್ಕೊಳ್ಳುವುದು ಯಾಕೆ? ಮಕ್ಕಳು ತಪ್ಪಿದಾಗ ತಿದ್ದುವುದಕ್ಕೆ. ಹಾಗಾಗಿ ಯಾವ ಮಕ್ಕಳು ಕೂಡ ತಂದೆ ತಾಯಿಗಳಾಗಲಿ ಶಿಕ್ಷಕರಾಗಲಿ ಕೈಯಲ್ಲಿ ಬಡಿಗೆ ಇದ್ರೆ ಬೈಬೇಡಿ, ಅದು ನಿಮ್ಮ ಶಿಕ್ಷಣಕ್ಕೆ, ನಿಮಗೆ ಮತ್ತೆ ಒಳ್ಳೆದಾಗುತ್ತದೆ. ಆವಾಗ ನಮಗೆ ಸ್ವಲ್ಪ ಕಷ್ಟ ಅಂತ ಆಗ್ಬೋದು, ಮತ್ತೆ ನಾವು ತಿದ್ದಿಕೊಳ್ಳುವುದಕ್ಕಾಗುತ್ತದೆ. ಹಾಗಾಗಿ ತಪ್ಪಿದ ನಮ್ಮನ್ನು ಶಿಕ್ಷಿಸಿ ಸಿದ್ಧಪಡಿಸುವುದಕ್ಕೆ, ತಿದ್ದುವುದಕ್ಕೆ ಆಯುಧ ಪಾಣಿಯಾಗಿದ್ದಾಳೆ. ಮಾಡಲಿನ್ನೇನ ಕಟ ಶುಂಭನ ಕೂಡೆ ಭಾಷೆಯ ಒರೆದು ಬಂದೆ, ಕೇಳು ಇವಳಿಂದ ಬತ್ತ. ಆದರೂ ಅಳಿದವರು ಅಳಿದರು, ಉಳಿದವರನ್ನು ಉಳಿಸಬೇಕು ಅಂತಾದ್ರೆ ಒಬ್ಬ ಶುಂಭನ ಅಮಾತ್ಯನಾಗಿ ಶಕ್ತಿಯನ್ನು ಪ್ರದರ್ಶನ ಮಾಡುವುದಲ್ಲ, ಭಕ್ತಿಭಾವದಿಂದ ಇವಳನ್ನು ಸ್ತುತಿ ಮಾಡಿ.
ಏಳಾಂಕನಿ ಭವತ್ರೆ ನೀನಲಗೆ, ಏಣಾಂಕನಿ ಭವತ್ರೆ, ಏಣಾಂಕನಿ ಭವತ್ರೆ ನೀನಲಗೆ. ಆ ಆ ಆ ಆ ಏಣಾಂಕನಿ ಭವತ್ರೆ, ಏಣಾಂಕನಿ ಭವತ್ರೆ ನೀನಲಗೆ. ಶುಂಭದಾನವ ಬಯಸಿದರೆ, ಶುಂಭದಾನವ ಬಯಸಿದರೆ ಸಾನುರಾಗದಿ ವರಿಸದೆ, ಸಾನುರಾಗದಿ ವರಿಸದೆ ಶೌರ್ಯದಿಂದಲೇ ಚೂಡಿಯ ಬಯಸಿದೆಯ, ಸಾನುರಾಗದಿ ವರಿಸದೆ ಶೌರ್ಯದಿಂದಲೇ ಚೂಡಿಯ ಬಯಸಿದೆಯ ಅಮ್ಮ. ಏಣಾಂಗನಿ ಭವತ್ರೆ ನೀನೆಲೆಗೆ ಶುಂಭದಾನವ ಬಯಸಿದರೆ. ಆ ಆ ಆ ಆ ಆ ಆ ಆ ಅಮ್ಮ.
ಜಯ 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 ಜಯ. ಮಾತಾ ಮರಗದ ಶ್ಯಾಮ ಮಾತಂಗಿ ಮಧುಶಾರಿಣಿ ಕುರಿಯೋತ್ಕಟಾಕ್ಷಂ ಕಲ್ಯಾಣಿ ಕದಂಬ ವನವಾಸಿನಿ. ಅಮ್ಮ ಶುಂಭನ ಮಾತ್ಯ raktha beeja ಬಡಬಡ್ತಾ ಇದ್ದಾರೆ.
ಎದ್ದೇಳು.
ಮೃಗಬೇಟೆಗೆ ಬಂದ ಚಂಡಮುಂಡರು ಹೇಳಿದಂತಹ ವಾರ್ತೆಯನ್ನು ಕೇಳಿ ಸೌಂದರ್ಯವತಿಯಾದ ನಿನ್ನನ್ನು ಮದುವೆ ಆಗಬೇಕು ಎಂಬ ಹಂಬಲ ಬ್ರಹ್ಮಚಾರಿಯಾದ ಶುಂಭನಿಗೆ ಹುಟ್ಟಿತು.
ಸರಿ.
ಅದು ಯಾಕೆ ಅಂತ ಈಗ ನಿನ್ನನ್ನು ನೋಡುವಾಗ ಗೊತ್ತಾಯಿತು. ಏನೋ ಅಂಕ ನೀ ಭವಕ್ತ್ರೆ ನೀನು, ಹುಣ್ಣಿಮೆ ಚಂದ್ರಮನ ತಂಪು ಕಂಪು ಎಲ್ಲವೂ ನಿನ್ನಲ್ಲಿದೆ, ಆ ಸೌಂದರ್ಯವೂ ನಿನ್ನಲ್ಲಿದೆ.
ಸರಿ.
ನಿನ್ನನ್ನು ಕಂಡಾಗ ಶೃಂಗಾರ ರಸ ಬತ್ತಿ ಹೋದವನಲ್ಲಿಯೂ ಶೃಂಗಾರ ಹುಟ್ಟಬೇಕು. ಹಾಗಿರುವಾಗ ಚಂಡಮುಂಡರು ಮರುಳಾದದ್ದು ಶುಂಭ ನಿನ್ನನ್ನು ಮದುವೆ ಆಗಲಿಕ್ಕೆ ಬಯಸಿದ್ದು ಅಪರಾಧ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಆದ್ರೆ ಒಂದು ಪ್ರಶ್ನೆ ನಮಗೆ, ಶುಂಭನಲ್ಲಿ ನಾನು ಹೇಳಿದೆ ಅವಳು ಮಹಾದೇವಿ ಇದ್ದಾಳೆ, ಮಹಿಷಾಂತಕಿ ಇದ್ದಾಳೆ ಅಲ್ಲಿ ಹೇಳಿದೆ.
ಏನದು?
ಇಲ್ಲಿಗೆ ಬಂದಾಗ ನಮಗೆ ಸಂಶಯ, ದೇವಿಗೆ ಆಕಾರ ಇಲ್ಲಲ್ಲ, ಅವಳು ನಿರಾಕಾರಳು, ನಿರ್ಗುಣಳು, ಮೃಣ್ಮತ್ವ ಇಲ್ಲ, ಅವಳಲ್ಲಿರುವುದು ಅಮೃತತ್ವ.
ಸರಿ.
ಹಾಗಿದ್ರೆ ನಿರಾಕಾರಳಾದಂತಹ ನಿನಗೆ ಒಂದು ಆಕಾರ ಉಂಟು ಅಂತಾದ್ರೆ ನಾನು ಹೇಗೆ ನಿನ್ನನ್ನು ದೇವಿ ಅಂತ ಹೇಳುವುದು? ಒಂದೊಮ್ಮೆಗೆ ನೀನು ಅದೇ ಹೌದು ಅಂತಾದ್ರೆ ನಮ್ಮದು ಮಾತಿಲ್ಲ. ಅದಲ್ಲ, ನೀನು ಮೃಣ್ಮಯಳು, ಸಾಮಾನ್ಯ ಹೆಣ್ಣೆ ಹೌದು ಅಂತಾದ್ರೆ ಅಮ್ಮ, ಹದಿನಾಲ್ಕು ಲೋಕದ ಒಡೆಯನಾಗಿದ್ದಾನೆ ಶುಂಭ. ನಾವು ಪೃಥ್ವಿಯಾಪ ತೇಜ ವಾಯು ಆಕಾಶ ಅಂತ ಪಂಚಭೂತಗಳನ್ನು ಯಾವುದನ್ನು ಹೇಳ್ತೇವೋ ಅಂತ ಅಗ್ನಿತತ್ವ, ಜಲತತ್ವ, ಭೂಮಿ ತತ್ವ, ವಾಯುತತ್ವ ಈಗಾಗಲೇ ಶುಂಭನ ಅಧೀನಕ್ಕಿದೆ.
ಸರಿ.
ಇನ್ನು ಉಳಿದದ್ದು ಆಕಾಶ ತತ್ವ ಮಾತ್ರ. ಅದು ನೀನು ಬಂದು ಸೇರಿದಾಗ ಖಂಡಿತ ಅವರನ್ನು ಒಡಗೂಡುವುದಕ್ಕೆ ಸಾಧ್ಯ. ಅಮ್ಮ, ನಮ್ಮ ಈ ಶೋಣಿತಾಪುರದಲ್ಲಿ ರಕ್ಕಸರ ಮುಖ ಹೇಗೆ ಗೊತ್ತಾ?
ಏನು?
ನಮಗೆ ನಗು ಅನ್ನುವುದು ಗೊತ್ತೇ ಇಲ್ಲ. ನಾವು ಹುಟ್ಟುವಾಗಲೂ ಆರು ಬಟ್ಟೆ ಕೊಟ್ಟೇ ಹೂ ಹೂ ಬರುವುದು.
ಸರಿ.
ಹಸಿವಾದಾಗ ಬೇಕು ಅಂತ ಹೇಳುವಾಗ ನಮಗೆ ಆರು ಬಟ್ಟೆ ಬಿಟ್ಟರೆ ಬೇರೆ ಇಲ್ಲ.
ಸರಿ.
ನಮ್ಮ ಅರಮನೆಯಲ್ಲಿ ನಗುವೇ ಇಲ್ಲ ತಾಯಿ. ನೀನು ನಗುವುದನ್ನು ಕಂಡಾಗ ನಮಗೆ ಮತ್ಸರ ಹುಟ್ಟುತ್ತದೆ. ಹಾಗಾಗಿ ಹೇಳುವುದು, ಈ ಲತೆ ವನಿತೆ ಕವಿತೆ ಇದಕ್ಕೆ ರಾಜಾಶ್ರಯ ಬೇಕು, ಲತೆಗೆ ಮಾಮರ ಬೇಕು, ಮತ್ತೆ ಕವಿತೆ ಪುಸ್ತಕ ನಮ್ಮಲ್ಲಿದ್ರೆ ಮಾತ್ರ ಪುಸ್ತಕ, ಮತ್ತೊಬ್ಬನ ಕೈಗೆ ಕೊಟ್ಟರೆ ಅದು ನಮಗೆ ಬರುವುದಿಲ್ಲ.
ಏನು? ಸರಿ.
ಅದಕ್ಕೂ ರಾಜಾಶ್ರಯ ಬೇಕು. ಇನ್ನು ಹೆಣ್ಣಿಗೆ ಒಬ್ಬ ಗಂಡಿನ ಪುರುಷತ್ವ ಪುರುಷನ ಸಾಂಗತ್ಯ ಬೇಕೇ ಬೇಕು. ನೀನೊಬ್ಬಳು ಲತೆ, ನೀನೊಬ್ಬಳು ವನಿತೆ, ನೀನೊಬ್ಬಳು ಕವಿತೆ. ಇದಕ್ಕೆ ರಾಜಾಶ್ರಯ ಯಾರು ಅಂತ ಕೇಳಿದ್ರೆ ವರ್ತಮಾನ ಕಾಲದಲ್ಲಿ ಹದಿನಾಲ್ಕು ಲೋಕವನ್ನು ಆಳುತ್ತಿರುವಂತಹ ಧನುಜೇಶ ಶುಂಭ. ಹಾಗಾಗಿ ಹೇಳ್ತೇನೆ, ನಮ್ಮವರನ್ನು ಉದ್ಧರಿಸುವುದಕ್ಕೆ, ಶುಂಭನನ್ನು ಮದುವೆ ಆಗುವುದಕ್ಕೆ ಒಲಿದು ನಲಿದು ತೊಟ್ಟಿಲಿಂದ ಇಳಿದು ಬರಬೇಕಮ್ಮ.
ಏನು? raktha beeja, ನನ್ನನ್ನು ಕಂಡಂತಹ ನೀನು ಹಾಡಿದೆ, ಹೊಗಳಿದೆ, ಕೊಂಡಾಡಿದೆ, ಭಕ್ತಿಯ ಮಹಾಪುರವನ್ನೇ ಹರಿಸಿದೆ.
ಓ ಆ ಹಾ, ಸಮಯದ ಅಭಾವ ಸ್ವಲ್ಪ ಕಡಿಮೆ ಉಂಟು.
ನಿನ್ನನ್ನು ಹುಂಬನೆನ್ನಬೇಕು, ಪ್ರಾಜ್ಞೆ ಎನ್ನಬೇಕು.
ಶುಂಭನ ಮಾತ್ಯ ಹುಂಬನಾಗುವುದಕ್ಕುಂಟೆ.
ಮಲ್ಲಿಗೆ ಬಳ್ಳಿ ಮಾಮರವನ್ನು ಹೊಂಬಬೇಕೇ ಹೊರತು ಹೊಂಗಾರಿನ ಮರವನ್ನಲ್ಲವಲ್ಲ.
ಅವ ನಾನು ಶ್ರೀಗಂಧ ಅಂತ ಅಲ್ಲಿ ಎಲ್ಲ ಕಡೆಯಲ್ಲಿ ತಿರುಗುತ್ತಾ ಇದ್ದಾನೆ.
ಹೌದು,
ಶ್ರೀಗಂಧವನ್ನು ನೀರಿನಲ್ಲಿ ಹಾಕಿದರೆ ನಾರುವುದು ಸ್ವಾಭಾವಿಕವಲ್ಲವೇ?
ಗಂಧವನ್ನು ನೀರಿನಲ್ಲಿ ಹಾಕಬಾರದು, ತೆಗೆದು ತೇಯುವಾಗ ಪರಿಮಳ ಬರ್ತದೆ.
ತೇಯುವುದಕ್ಕಾಗಿ ಎದುರವನ್ನು ಸಾರಿದವಳು ನಾನು.
ಅಮ್ಮ ತೇದು ತೇದು ಹಿಂದೆಲ್ಲ ಖಾಲಿಯಾಗಿದೆ, ಸ್ವಲ್ಪ ಮುಂದೆ ಉಂಟು, ಅವರಿಗೊಂದು ಪ್ರಸಾದ ಕೊಟ್ಟರೆ ಒಳ್ಳೇದು.
ನಿನ್ನೊಡೆ ಯಾಕೆ ಬರಲಿಲ್ಲ?
ಅವನೇ ಹೊರಟಿದ್ದ, ನಾನೇ ತಡೆದು ಬಂದೆ.
ಸಾವಿರುವ ಶುಂಭನಿಗೆ ಇಷ್ಟು ಅಹಂಕಾರವಿರಬೇಕಾದರೆ ಸಾವಿರದ ಒಂದು ನಾನು ನಾ ಹೇಗೆ ವಿಜೃಂಭಿಸಬೇಡ?
ಹ ಹಾಗಿದ್ರೆ ಎರಡು ಸೇರಿದ್ರೆ ಎರಡು ಸಾವಿರದ ಎರಡು ಆಯ್ತಲ್ವಾ?
ಓಹೋ,
ನಾವೆಲ್ಲ ಭವಿಸುವುದು ಸಾವಿರದ ಮೇಲೆಯೇ ಆಗಬೇಕು ಅಂತ.
ಎಷ್ಟಾದರೂ ಅವನೊಬ್ಬ ದುಷ್ಟನಲ್ವೇನೋ?
ಅಮ್ಮ, ಸರ್ವರ ಅಭ್ಯುದಯವನ್ನು ಬಯಸುವಂತಹ ನೀನು ಪ್ರಸನ್ನಳಾದರೆ ಎಲ್ಲರಿಗೂ ಸಮ್ಮಾನ ಸಿಗುತ್ತದಂತೆ.
ಏನು
ಹಾಗಾಗಿ ಪರುಷಮಣಿಯೊಂದು ಕಬ್ಬಿನವನ್ನು ಸೋಕಿದ್ರೆ ಕಬ್ಬಿನ ಚಿನ್ನವಾಗುತ್ತದೆ, ಮತ್ತೆಂದು ಚಿನ್ನವಾಗೇ ಉಳಿಯುತ್ತದೆ. ಅವ ಕಬ್ಬಿನ ನೀರು ಬಂದ್ರೆ ಚಿನ್ನ ಆಗುತ್ತದೆ.
raktha beeja, ನಿನ್ನೊಡೆಯನಿಗೆ ನನ್ನನ್ನು ಮದುವೆಯಾಗುವಂತಹ ಮನವಿರುವುದೇ ಅಹುದಾಗಿದ್ದರು.
ಓ ಹಾ,
ಚಂಡಮುಂಡರಿಂದ ವಿಚಾರವನ್ನು ತಿಳಿದ ಕೂಡಲೇ ಅವ ಬರಬೇಕಿತ್ತು.
ಬರ್ಬೇಕಿತ್ತು.
ಬದಲಾಗಿ ಕೇವಲ ಸ್ತ್ರೀ ಪ್ರಾಂತನಾಗಿ ಕಳರನ್ನೆಲ್ಲ ಕಾನನಗಟ್ಟಿದ್ದ.
ಹಾ
ನನ್ನ ಕೈಯಿಂದಲೇ ಕೊಲ್ಲಿಸಿದ್ದ.
ಹಾ.
ಅರಮನೆಯಲ್ಲಿ ಕುಳಿತಂತ ಆತನ ಭರಣ ಹೇಳಿ ಅವನನ್ನು ಹೊಗವಣೆ ಅವಶ್ಯ.
ವ್ಯರ್ಥ ವಿಕ್ರಮ ವಿಕ್ರಮ ವ್ಯರ್ಥ ವಿಕ್ರಮವನ್ನು ಮೆರೆಯಲು ಎನ್ನಲ್ಲಿ ರಕ್ತ ಬೀಜಾಖ್ಯ ಕಾಣೆ. ಇತ್ಯಕಮಲಯವರವ ಭಂಗಿಸುವ ಸಮರ್ಥನು ನಿನ್ನ ಜಾಣೆ.